ನೈಮಿಷಾರಣ್ಯವಾಸಿಗಳಾದ ಶೌನಕಾದಿ ಮಹರ್ಷಿಗಳನ್ನು ಕುರಿತು ಸೂತ ಮಹಾಮುನಿಗಳು ಹೇಳುತ್ತಾರೆ. ರಾಜ್ಯಕ್ಕಾಗಿ ಪಾಂಡವರಿಗೂ ಕೌರವರಿಗೂ ವಿವಾದ ಹುಟ್ಟಿದಾಗ ಶ್ರೀಕೃಷ್ಣನು ಧರ್ಮರಾಜನನ್ನು ಕುರಿತು ಹೇಳುತ್ತಾನೆ. ಭಾದ್ರಪದ ಮಾಸದಲ್ಲಿ ಶುಕ್ಲ ಪಕ್ಷದ ಚೌತಿಯ ದಿನ ನಿಯಮ ಪುರಸ್ಸರವಾಗಿ ಭಕ್ತಿಯಿಂದ ವಿನಾಯಕನನ್ನು ಪೂಜಿಸಬೇಕು. ಸಮಸ್ತ ಕಷ್ಟಗಳನ್ನು ಹೋಗಲಾಡಿಸಿ ಇಷ್ಟಾರ್ಥಗಳನ್ನು ಕೊಡುವ ಕಾರಣ ಇದಕ್ಕೆ ವರಸಿದ್ಧಿ ವಿನಾಯಕ ವ್ರತವೆಂದು ಹೆಸರಾಯಿತು. ಪೂರ್ವದಲ್ಲಿ ತಾರಕಾಸುರನನ್ನು ಸಂಹರಿಸುವಾಗ ಷಣ್ಮುಖನು, ತ್ರಿಪುರಾಸುರ ಸಂಹಾರ ಕಾಲದಲ್ಲಿ ಈಶ್ವರನು, ಸೀತಾನ್ವೇಷಣ ಕಾಲದಲ್ಲಿ ಶ್ರೀರಾಮನು, ದೇವಗಂಗೆಯನ್ನು ಭೂಲೋಕಕ್ಕೆ ತರುವಾಗ ಭಗೀರಥನು, ವೃತ್ರಾಸುರನನ್ನು ಸಂಹರಿಸುವಾಗ ದೇವೇಂದ್ರನು ಗಣಪತಿಯನ್ನು ಪೂಜಿಸಿ ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ಪಡೆದರು. ನಾನು ರುಕ್ಮಿಣಿಯೂ ಸಹ ಗಣಪತಿಯನ್ನು ಪೂಜಿಸಿ ಸಕಲ ಲೋಕಗಳನ್ನು ಪಾಲಿಸುತ್ತಿರುವೆವು. ಆದ ಕಾರಣ ಭಯಗ್ರಸ್ತನಾಗಿರುವ ನೀನೂ ಸಹ ಈಗ ಗಣಪತಿಯನ್ನು ಪೂಜಿಸಿ ನಿನ್ನ ಇಷ್ಟಾರ್ಥಗಳನ್ನು ಪಡೆಯಬಹುದು ಎಂದು ಹೇಳಿದನು. ಅದರಂತೆ ಧರ್ಮರಾಜನು ಭಕ್ತಿಯಿಂದ ಪೂಜೆ ಮಾಡಿ ತನ್ನ ಇಷ್ಟಾರ್ಥವನ್ನು ನೆರವೇರಿಸಿಕೊಂಡನು. ಈ ವ್ರತವನ್ನು ಮಾಡುವುದರಿಂದ ವಿದ್ಯಾರ್ಥಿಯು ವಿದ್ಯೆಯನ್ನು, ಧನಾರ್ಥಿಯು ಧನವನ್ನು, ಕನ್ಯಾರ್ಥಿಯು ಕನ್ಯೆಯನ್ನು, ಹಾಗೆಯೇ ಇತರರು ಅವರವರ ಇಷ್ಟಾರ್ಥಗಳನ್ನು ಪಡೆದು ಸುಖದಿಂದಿರುವರು. ಒಂದಾನೊಂದು ದಿವಸ ಸ್ನಾನ ಮಾಡುವಾಗ ಯಾರಾದರೂ ಒಳಕ್ಕೆ ಬರಬಹುದೆಂದು ಶಂಕಿಸಿ ತನ್ನ ದೇಹದ ಮೇಲಿನ ಬೆವರಿನ ಮಣ್ಣಿನಿಂದ ಗಣಪತಿಯನ್ನು ಮಾಡಿ ಬಾಗಿಲಲ್ಲಿ ಕಾವಲಿಟ್ಟು ಪಾರ್ವತಿಯು ಸ್ನಾನಕ್ಕೆ ಹೋದಳು. ಯಾರನ್ನೂ ಒಳಗೆ ಬಿಡಕೂಡದೆಂದು ಆಜ್ಞಾಪ್ತನಾಗಿದ್ದ ಗಣೇಶನು ಈಶ್ವರನು ಬಂದಾಗ್ಯೂ ಸಹ ಅವನನ್ನು ಒಳಕ್ಕೆ ಬಿಡದೆ ತಡೆಯಲು ಕೋಪಗೊಂಡ ಈಶ್ವರನು ಯಾರೆಂದು ವಿಚಾರಿಸದೆ ಗಣಪತಿಯ ತಲೆಯನ್ನು ಕತ್ತರಿಸಿ ಹಾಕಿದನು. ಈ ವಿಷಯವನ್ನು ತಿಳಿದ ಪಾರ್ವತಿಯು ಅಲ್ಲಿಗೆ ಬರಲು ಈಶ್ವರನು ಅವಳನ್ನು ಸಮಾಧಾನಪಡಿಸುತ್ತಾ ಮತ್ತು ಉತ್ತರ ದಿಕ್ಕಿಗೆ ತಲೆಯನ್ನು ಹಾಕಿಕೊಂಡು ಯಾರೇ ಮಲಗಿರಲಿ ಅವರ ಶಿರಸ್ಸನ್ನು ತರುವಂತೆ ಸೇವಕರಿಗೆ ಆಜ್ಞಾಪಿಸುತ್ತಾನೆ. ಅದೇ ರೀತಿ ಸೇವಕರು ಹೊರಟು ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿದ್ದ ಒಂದು ಆನೆಯ ತಲೆಯನ್ನು ತಂದು ಒಪ್ಪಿಸಿದರು. ಆಗ ಈಶ್ವರನು ಆ ತಲೆಯನ್ನು ಗಣಪತಿಯ ದೇಹಕ್ಕೆ ಸೇರಿಸಿ ಪ್ರಾಣಪ್ರತಿಷ್ಠೆಯನ್ನು ಮಾಡಿ ಬದುಕಿಸಿದನು. ಅಲ್ಲದೆ ಸರ್ವರಿಂದಲೂ ಅಗ್ರಪೂಜೆ ಸಲ್ಲುವಂತೆ ಅನುಗ್ರಹಿಸಿದನು. ಯಾರು ನಿನ್ನ ಪೂಜೆಯನ್ನು ಚೆನ್ನಾಗಿ ಮಾಡುವುದಿಲ್ಲವೋ ಅವರಿಗೆ ವಿಘ್ನಪ್ರದನಾಗು, ಭಕ್ತಿಯಿಂದ ಮಾಡುವವರಿಗೆ ವಿಘ್ನ ವಿನಾಶಕನಾಗು ಎಂದು ಈಶ್ವರನು ಅನುಗ್ರಹ ಮಾಡಿದನು. ಆದ್ದರಿಂದಲೇ ಕೃಷಿ, ವಿವಾಹ, ಯಾತ್ರೆ, ಗೃಹೋದ್ಯಮ ಇತ್ಯಾದಿ ಎಲ್ಲ ಶುಭ ಕಾರ್ಯಗಳಲ್ಲಿಯೂ ಮೊದಲು ಗಣಪತಿಯನ್ನು ಪೂಜಿಸಿ ತಮ್ಮ ಇಷ್ಟಾರ್ಥಗಳನ್ನು ನಿರ್ವಿಘ್ನವಾಗಿ ನೆರವೇರಿಸಿಕೊಳ್ಳುವರು. ವಿಘ್ನೇಶ್ವರನು ಸಕಲರಿಂದಲೂ ಪೂಜೆಗೊಳ್ಳುತ್ತಾ ಸಂತೋಷವಾಗಿರುವಾಗ ಒಂದು ದಿವಸ ಭೋಜನಾನಂತರ ಬೆಳದಿಂಗಳಿನಲ್ಲಿ ತನ್ನ ವಾಹನನಾದ ಮೂಷಕನ ಮೇಲೆ ಕುಳಿತು ವಾಯುವಿಹಾರಕ್ಕೆ ಹೊರಟನು. ಹಾಗೆ ಹೋಗುತ್ತಿರುವಾಗ ಮೂಷಕವು ಒಂದು ಹಾವನ್ನು ಕಂಡು ಹೆದರಿ ಕದಲಿತು. ಮೂಷಕವು ಅಲ್ಪಪ್ರಾಣಿಯಾದ್ದರಿಂದಲೂ ವಿಘ್ನೇಶ್ವರನು ಬೃಹದಾಕಾರದಲ್ಲಿ ಇದ್ದುದರಿಂದಲೂ ಕುಳಿತಿದ್ದ ವಿಘ್ನೇಶ್ವರನು ಕೆಳಕ್ಕೆ ಬಿದ್ದುಬಿಟ್ಟನು. ಕೂಡಲೇ ಹೊಟ್ಟೆಯೊಡೆದು ಕಡುಬುಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿ ಹೊರಕ್ಕೆ ಬಿದ್ದವು. ಇದನ್ನೆಲ್ಲ ನೋಡುತ್ತಿದ್ದ ಚಂದ್ರನು ಗಟ್ಟಿಯಾಗಿ ನಕ್ಕು ಬಿಟ್ಟನು. ಆಗ ಗಣೇಶನು ಸಿಟ್ಟಿನಿಂದ ಚಂದ್ರನನ್ನು ಕುರಿತು, ನೀನು ನನ್ನನ್ನು ನೋಡಿ ಅಪಹಾಸ್ಯ ಮಾಡಿದ ಕಾರಣ ನೀನು ಯಾರಿಗೂ ಕಾಣದಂತೆ ಕ್ಷೀಣಿಸಿ ಹೋಗು ಎಂದು ಶಾಪಕೊಟ್ಟನು. ಅಷ್ಟೇ ಅಲ್ಲದೆ ತನ್ನ ದಂತವನ್ನು ಕಿತ್ತು ಒಡೆದೂ ಬಿಟ್ಟನು. ತನ್ನ ತಪ್ಪನ್ನು ಅರಿತ ಚಂದ್ರನು ವಿಘ್ನೇಶ್ವರನನ್ನು ವಿನಯದಿಂದ ಬೇಡಿಕೊಂಡನು. ಪ್ರಸನ್ನನಾದ ವಿಘ್ನೇಶ್ವರನು ಕೃಷ್ಣ ಪಕ್ಷದಲ್ಲಿ ಕ್ಷೀಣಪ್ರಕಾಶನಾಗುವಂತೆಯೂ ಅಲ್ಲದೆ ಭಾದ್ರಪದ ಮಾಸದ ಶುಕ್ಲಪಕ್ಷದ ಚತುರ್ಥಿಯಲ್ಲಿ ಯಾರೂ ನಿನ್ನನ್ನು ನೋಡಬಾರದೆಂದು, ಯಾರಾದರೂ ನೋಡಿದರೆ ಅಂತಹವರಿಗೆ ಅಪವಾದ ಬರಲೆಂದು ಹೇಳಿದನು. ಭಾದ್ರಪದ ಮಾಸದ ಶುಕ್ಲಪಕ್ಷದ ಚತುರ್ಥಿ ದಿವಸ ಚಂದ್ರದರ್ಶನ ಮಾಡಿದವರಿಗೆ ಅಪವಾದವು ಬರುವುದರಲ್ಲಿ ಅನುಮಾನವಿಲ್ಲ. ಅದಕ್ಕಾಗಿಯೇ ಓಂ ಸಿಂಹಪ್ರಸೇನಮವಧೀತ್ ಸಿಂಹೋ ಜಾಂಬವತಾ ಹತಃ ಸುಕುಮಾರಕಮಾರೋದೀಹಿ ತವ ಹ್ಯೇಷ ಸ್ಯಮಂತಕಃ ಎಂಬ ಸ್ಯಮಂತಕಮಣಿಗೆ ಸಂಬಂಧಪಟ್ಟ ಶ್ಲೋಕವನ್ನು ಪಠಣ ಮಾಡುವುದರಿಂದ ಅಪವಾದವು ಪರಿಹಾರವಾಗುತ್ತದೆ. ಶ್ರೀಕೃಷ್ಣನು ಜರಾಸಂಧನ ಭಯದಿಂದ ದೂರವಾಗಿರಲು ಸಂಕಲ್ಪಿಸಿ ದೇವಶಿಲ್ಪಿ ವಿಶ್ವಕರ್ಮನಿಂದ ಪಶ್ಚಿಮ ಸಮುದ್ರದಲ್ಲಿ ಸರ್ವಾಲಂಕಾರಭೂಷಿತವೂ ಸರ್ವಫಲಪ್ರದವೂ ಸರ್ವಕಾಮಪ್ರದವೂ ಆದ ದ್ವಾರಕೆ ಎಂಬ ಮಹಾಪಟ್ಟಣವನ್ನು ನಿರ್ಮಿಸಿದನು. ಅಲ್ಲಿ ಕೃಷ್ಣನು ಯಾದವ ಸಮೂಹದೊಡನೆ ವಾಸಿಸುತ್ತಿದ್ದನು. ಅವರೆಲ್ಲರೂ ಸತ್ಯಸಂಧರು, ಶ್ರೇಷ್ಠರು, ಸರ್ವಲಕ್ಷಣ ಸಂಪನ್ನರು, ಸರ್ವಶಕ್ತಿ ಯುಕ್ತಿ ವಿಶಾರದರು. ಶ್ರೀಕೃಷ್ಣನಾದರೋ ಸಮಸ್ತರಿಂದಲೂ ಜಗತ್ಕರ್ತನೆಂದು ಪೂಜಿಸಲ್ಪಡುತ್ತಿದ್ದನು. ಯಾದವರ ಅರಸನಾದ ಉಗ್ರಸೇನನಿಗೆ ಸತ್ರಾಜಿತು, ಪ್ರಸೇನರೆಂಬ ಮಕ್ಕಳಿದ್ದರು. ಸತ್ರಾಜಿತನು ನಿರಶನ ವ್ರತದಿಂದ ಸೂರ್ಯನನ್ನು ಪ್ರಾರ್ಥಿಸಿ ಅವನ ಪ್ರಸಾದದಿಂದ ದಿನಕ್ಕೆ ಎಂಟು ಮಣ ಬಂಗಾರವನ್ನು ಕೊಡುವ ಸ್ಯಮಂತಕ ರತ್ನವನ್ನು ಪಡೆದನು. ಆ ರತ್ನವನ್ನು ಕಂಠದಲ್ಲಿ ಧರಿಸಿ ದ್ವಾರಕಾನಗರಕ್ಕೆ ಬರುತ್ತಿದ್ದನು. ಶ್ರೀಹರಿಯು ಆ ರತ್ನವನ್ನು ಕೇಳಿಯಾನೆಂಬ ಭಯದಿಂದ ಅದನ್ನು ತನ್ನ ತಮ್ಮನಾದ ಪ್ರಸೇನಜಿತ್ಗೆ ಕೊಟ್ಟನು. ಹೀಗಿರಲು ಅವನ ತಮ್ಮನು ಆ ರತ್ನವನ್ನು ಕತ್ತಿನಲ್ಲಿ ಕಟ್ಟಿಕೊಂಡು ಕೃಷ್ಣನೊಡನೆ ಬೇಟೆಯಾಡಲು ಕಾಡಿಗೆ ಹೊರಟನು. ಆಗ ಒಂದು ಸಿಂಹವು ಪ್ರಸೇನನನ್ನು ಅವನ ಕುದುರೆಯನ್ನು ಕೊಂದು ಆ ಮಣಿಯನ್ನು ತೆಗೆದುಕೊಂಡು ಹೋಯಿತು. ಕೂಡಲೇ ಅಲ್ಲಿಯೇ ಇದ್ದ ಜಾಂಬವಂತನೆಂಬ ಕರಡಿಯು ಸಿಂಹವನ್ನು ಕೊಂದು ಆ ಮಣಿಯನ್ನು ತೆಗೆದುಕೊಂಡು ತನ್ನ ಗುಹೆಗೆ ಹೋದನು. ಅಲ್ಲಿ ತನ್ನ ಮಗಳು ತೂಗುತ್ತಿದ್ದ ತೊಟ್ಟಿಲಿಗೆ ಆ ಮಣಿಯನ್ನು ಕಟ್ಟಿ ಅಲಂಕಾರ ಮಾಡಿದನು. ಯಾವ ಸಂಗತಿಯೂ ಸತ್ರಾಜಿತನಿಗೆ ತಿಳಿಯದು. ಎಷ್ಟು ದಿವಸಗಳಾದರೂ ಪ್ರಸೇನನು ಬಾರದೆ ಶ್ರೀಕೃಷ್ಣನು ಮಾತ್ರ ಊರಿಗೆ ಹಿಂತಿರುಗಿದ್ದರಿಂದ ಶ್ರೀಕೃಷ್ಣನೇ ಮಣಿಯ ಆಸೆಗಾಗಿ ತನ್ನ ತಮ್ಮನನ್ನು ಕೊಂದು ಮಣಿಯನ್ನು ಅಪಹರಿಸಿರುವನೆಂದು ಸತ್ರಾಜಿತುವು ಶ್ರೀಕೃಷ್ಣನನ್ನು ದೂಷಿಸಲಾರಂಭಿಸಿದನು. ಶ್ರೀಕೃಷ್ಣನಿಗೂ ಈ ಮಾತು ತಿಳಿಯಿತು. ಅಪವಾದವನ್ನು ಕಳೆದುಕೊಳ್ಳಲು ಶ್ರೀಕೃಷ್ಣನು ಸತ್ರಾಜಿತುವೇ ಮೊದಲಾದ ಯಾದವರೊಡನೆ ಕಾಡಿಗೆ ಹೋದನು. ಅಲ್ಲಿ ಶ್ರೀಕೃಷ್ಣನೇ ಮೊದಲಾದವರು ಪ್ರಸೇನನು ಸತ್ತು ಬಿದ್ದಿರುವುದನ್ನು ಹಾಗೆಯೇ ಸತ್ತು ಬಿದ್ದಿರುವ ಸಿಂಹವನ್ನು ಬಿಲದ ಬಳಿ ನೋಡಿದರು. ಶ್ರೀಕೃಷ್ಣನು ಯಾದವರನ್ನು ಬಿಲದ ಬಾಯಿಯ ಬಳಿ ನಿಲ್ಲಿಸಿ ತಾನೊಬ್ಬನೇ ಗುಹೆಯನ್ನು ಪ್ರವೇಶಿಸಿದನು. ಅಲ್ಲಿದ್ದ ಅರಮನೆಯಲ್ಲಿ ಒಂದು ತೊಟ್ಟಿಲು ಕಟ್ಟಿದ್ದಿತು. ಅದರ ಮೇಲ್ಭಾಗದಲ್ಲಿ ಪ್ರಕಾಶಮಾನವಾದ ರತ್ನವು ಕಟ್ಟಲ್ಪಟ್ಟಿದ್ದಿತು. ಜಾಂಬವಂತನ ಮಗಳಾದ ಜಾಂಬವತಿಯು ಸಿಂಹ ಪ್ರಸೇನಮವಧೀತ್ ಎಂದು ಹೇಳಿಕೊಂಡು ತೊಟ್ಟಿಲು ತೂಗುತ್ತಿದ್ದಳು. ರತ್ನವನ್ನು ಮಗುವಿಗೆ ತೋರಿಸುತ್ತಾ, ಅಪ್ಪ ಮಗು, ಈ ರತ್ನವು ಪ್ರಸೇನನ ಕೊರಳಲ್ಲಿದ್ದಿತು. ಅವನನ್ನು ಒಂದು ಸಿಂಹವು ಕೊಂದಿತು. ನಿನ್ನ ತಂದೆಯು ಆ ಸಿಂಹವನ್ನು ಕೊಂದು ನಿನಗೆ ಈ ರತ್ನವನ್ನು ತಂದಿರುತ್ತಾನೆ ನೋಡು ಎಂದು ಹೇಳುತ್ತಾ ತೊಟ್ಟಿಲನ್ನು ತೂಗುತ್ತಿದ್ದಳು. ಶ್ರೀಕೃಷ್ಣನು ಅಲ್ಲಿಯೇ ನಿಂತು ರತ್ನವನ್ನು ಜಾಂಬವತಿಯನ್ನು ನೋಡುತ್ತಿದ್ದನು. ಜಾಂಬವತಿಯು ಕೃಷ್ಣನನ್ನು ಕಂಡ ಕೂಡಲೇ ಅಲ್ಲಿಂದ ಹೊರಟು ಹೋಗುವಂತೆ ಹೇಳಿದಳು. ಕೃಷ್ಣನು ಕೂಡಲೇ ಜಾಂಬವಂತನು ಬ ಎದ್ದು ಬಂದನು. ಅವನಿಗೂ ಕೃಷ್ಣನಿಗೂ ಪರಸ್ಪರ ಇಪ್ಪತ್ತೊಂದು ದಿನ ಯುದ್ಧವಾಯಿತು. ತಾನು ಅಜೇಯನಾದರೂ ಶ್ರೀಕೃಷ್ಣನನ್ನು ಸೋಲಿಸಲು ಆಗದಿರುವುದನ್ನು ಇವನು ವಿಷ್ಣುವೇ ಸರಿ ಎಂದುಕೊಂಡು ತ್ರೇತಾಯುಗದ ರಾಮನನ್ನು ಸ್ಮರಿಸಿದನು. ಆಗ ಶ್ರೀಕೃಷ್ಣನೇ ಶ್ರೀರಾಮನಾಗಿ ಕಾಣಿಸಿಕೊಂಡನು. ಜಾಂಬವಂತನು ಆ ಸ್ಯಮಂತಕ ಮಣಿಯನ್ನು ಜಾಂಬವತಿಯನ್ನು ಶ್ರೀಕೃಷ್ಣನಿಗೆ ಒಪ್ಪಿಸಿದನು. ಗುಹೆಯ ಬಾಗಿಲಲ್ಲಿ ಬಹಳ ಕಾಲವಿದ್ದು ಶ್ರೀಕೃಷ್ಣನು ಬಾರದಿರಲು ಯಾದವರೆಲ್ಲ ಪಟ್ಟಣಕ್ಕೆ ಹಿಂತಿರುಗಿದ್ದರು. ಆದ್ದರಿಂದ ಶ್ರೀಕೃಷ್ಣನು ಸ್ಯಮಂತಕಮಣಿ ಮತ್ತು ಕನ್ಯಾಮಣಿಯೊಡನೆ ಪಟ್ಟಣಕ್ಕೆ ಹಿಂದಿರುಗಿ ಅವರಿಗೆ ಅಲ್ಲಿ ನಡೆದ ವಿಷಯವನ್ನೆಲ್ಲ ತಿಳಿಸಿದನು. ಎಲೆ ಯಾದವರೇ, ಗಣಪತಿಯು ಚಂದ್ರನಿಗೆ ಶಾಪವನ್ನು ಕೊಟ್ಟಿದ್ದನು. ನಾನು ಭಾದ್ರಪದ ಶುದ್ಧ ಚತುರ್ಥಿಯ ದಿನ ಶಾಪಗ್ರಸ್ತನಾದ ಚಂದ್ರನನ್ನು ನೋಡಿದ್ದೇ ಆದರೆ ಅವರಿಗೆ ಎಂದೆಂದೂ ಅಪವಾದವು ತಪ್ಪುವುದಿಲ್ಲ ಎಂದು ಹೇಳಿ ಕೃಷ್ಣನು ತಾನು ತಂದಿದ್ದ ಸ್ಯಮಂತಕ ರತ್ನವನ್ನು ಸತ್ರಾಜಿತುವಿಗೆ ಕೊಟ್ಟನು. ನಂತರ ಸತ್ರಾಜಿತುವು ತನ್ನ ಮಗಳಾದ ಸತ್ಯಭಾಮೆಯನ್ನು ಶ್ರೀಕೃಷ್ಣನಿಗೆ ಮದುವೆ ಮಾಡಿಕೊಟ್ಟನು. ಆ ರತ್ನವನ್ನು ಅವಳಿಗೆ ಬಳುವಳಿಯಾಗಿ ಕೊಟ್ಟನು. ಶ್ರೀಕೃಷ್ಣನು ಸತ್ಯಭಾಮೆಯೊಡನೆ ದ್ವಾರಕೆಗೆ ಹಿಂತಿರುಗಿದನು. ಯಾರೇ ಆಗಲಿ ಭಾದ್ರಪದ ಶುದ್ಧ ಚತುರ್ಥಿಯ ದಿನ ಚಂದ್ರದರ್ಶನ ಮಾಡಿದರೆ ಈ ಸ್ಯಮಂತಕೋಪಾಖ್ಯಾನವನ್ನು ಕೇಳಿ ತಮಗೆ ಬಂದ ಅಪವಾದವನ್ನು ಪರಿಹರಿಸಿಕೊಳ್ಳಬಹುದು. ಅವರ ವಿಘ್ನಗಳೆಲ್ಲವೂ ಪರಿಹಾರವಾಗಿ ಸರ್ವ ಕಾರ್ಯ ಸಿದ್ಧಿಯು ಜಯವೂ ಪಾಪಕ್ಷಯವೂ ಉಂಟಾಗುತ್ತದೆ. ವಿದ್ಯಾರ್ಥಿಯು ವಿದ್ಯೆಯನ್ನು, ಧನಾರ್ಥಿಯು ಧನವನ್ನು, ಅವರ ಇತರರು ಅವರವರ ಇಷ್ಟಾರ್ಥಗಳನ್ನು ಪಡೆದು ಸುಖದಿಂದ ಇದ್ದು ಕೊನೆಗೆ ಮೋಕ್ಷವನ್ನು ಪಡೆಯುವರು ಎಂಬಲ್ಲಿಗೆ ಸ್ಯಮಂತಕೋಪಾಖ್ಯಾನವು ಸಂಪೂರ್ಣವಾದುದು. ಸಿಂಹಃ ಪ್ರಸೇನಮವಧೀತ್ ಸಿಂಹೋ ಜಾಂಬವತ ಹತಃ ಸುಕುಮಾರಕ ಮಾರೋದೀಹಿ ತವ ಹ್ಯೇಷ ಸ್ಯಮಂತಕಃ.
ಸಿಂಹಃ ಪ್ರಸೇನಮವಧೀತ್ ಸಿಂಹೋ ಜಾಂಬವತಾ ಹತಃ ಸುಕುಮಾರಕ ಮಾರೋದೀಃ ತವ ಹ್ಯೇಷ ಸ್ಯಮಂತಕಃ.
ತನ್ನೋ ನಾರಸಿಂಹ ಪ್ರಚೋದಯಾತ್. ಶ್ರೀಮದ್ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಹರಿ ಓಂ ತತ್ಸತ್. ನರಸಿಂಹ ನರಸಿಂಹ ನರಸಿಂಹ.